ನಮ್ಮ ನೆಚ್ಚಿನ ನಾಯಕರಾದ ಗಣೇಶನ ಹುಕ್ಕೇರಿಯವರು ಬರುವ ಶನಿವಾರಂದು ಬೆಳಿಗ್ಗೆ 6 ಗಂಟೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಅದರಂತೆ ಇಲ್ಲಿ ಬಂದಂಥ ಪತ್ರಕರ್ತರಿಗೆ, ಮೀಡಿಯಾದವ್ರಿಗೆ, ಪ್ರಿಂಟ್ ಮೀಡಿಯಾದವ್ರಿಗೆ ಮತ್ತು ನಮ್ಮ ಎಲ್ಲ ಗಣೇಶನ ಹುಕ್ಕೇರಿ ಅಭಿಮಾನಿಗಳೇ, ಇನ್ನೂ ಸಾಕಷ್ಟು ಮಂದಿ ಬರಬೇಕು, ಅದನ್ನು ಬರಲಿಲ್ಲ. ಎಲ್ಲರ ಜೊತೆಗೆ ಶನಿವಾರ ಬೆಳಿಗ್ಗೆ 6 ಗಂಟೆಗೆ ಬಾ. ನಾವು Basava circle to
Bus stand.
Bus ಸ್ಟ್ಯಾಂಡಿಂದ ಪಾದಯಾತ್ರೆ ಹಮ್ಮಿಕೊಂಡು ತೋರನಹಳ್ಳಿ ಗಣೇಶ ಮಂದಿರ, ಇದು ಹನುಮಾನ್ ಮಂದಿರಕ್ಕೆ ನಾನು ತರಬೇಕೆ ಅಂತ ಒಂದು ವಿಚಾರ ಇಟ್ಕೊಂಡಾಗ ಸರ್ವಾನುಮತದಿಂದ ಶಾಸಕರು ಅದಕ್ಕೆ ಒಪ್ಕೊಂಡಿದ್ದಾರೆ. ಪ್ರತಿ ವರ್ಷದಿಂದ ಈ ವರ್ಷ ಶಾಸಕರು ಸನ್ಮಾನ್ಯ ಶ್ರೀ ಗಣೇಶನ ಹುಕ್ಕೇರಿ ಅವರು 25 ಕೆಜಿಯ ಕವಚವನ್ನು ಶ್ರೀ ಹನುಮಂತ ದೇವರ ಸನ್ನದಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುವುದು. ಇದು ಬಹಳ ಮಹತ್ವ. ಯಾಕಂದರೆ ತೋರನಹಳ್ಳಿ ಹನುಮಪ್ಪ ಅಂದರೆ ಇಲ್ಲಿ ಎಲ್ಲ ನಮ್ಗೆ ಗೊತ್ತು. ಈಗಿನ ದಿವಸದಲ್ಲಿ ಹನುಮಪ್ಪಗೆ ಬೇಡ್ಕೊಳ್ಳೋರು ಸಾಕಷ್ಟು ಜನರಾಗಿದ್ದಾರೆ. ಅದರಲ್ಲಿ ಮಾನ್ಯ ಶಾಸಕರು ಒಂದು ಒಳ್ಳೆಯ ಭಕ್ತಿಯಿಂದ ಮೊದಲಿಂದ ಅವರು ನಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಗುಡಿಗೆ ಗುಂಡಾರಿಗೆ ಸಾಕಷ್ಟು ಅನುದಾನವನ್ನು ತಮ್ಮ ವೈಯಕ್ತಿಕವಾಗಿ, ಸರ್ಕಾರದಿಂದವಾಗಿ ಸಾಕಷ್ಟು ಅವರು ಪೂರ್ಣ ಹನುಮಪ್ಪಗೆ ಈಗ ಕೊಟ್ಟಿದ್ದಾರೆ. ಇದು ಮಹತ್ವದ ದಿವಸ. ಯಾಕಂದರೆ ಬೆಳ್ಳಿ ಕವಚ 25 ಕೆಜಿಯ ಒಂದು ವಿಜೃಂಭಣೆಯಿಂದ ನಾವು ಚಿಕ್ಕೋಡಿ ಬಸ್ ಸ್ಟ್ಯಾಂಡಿನಿಂದ ತೋರನಹಳ್ಳಿ ತನಕ ಒಂದು ಸಹಸ್ರಾರು ಜನರು, ನಾವು ಚಿಕ್ಕೋಡಿಯ ಜನರಲ್ಲ, ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ ನಮ್ಮ ಕ್ಷೇತ್ರದಲ್ಲಿ ಬರುವಂಥ ವ್ಯಾಪ್ತಿಯಲ್ಲಿ ಎಲ್ಲ ಕಾರ್ಯಕರ್ತರು, ಯುವ ಕಾರ್ಯಕರ್ತರು ಹಾಗೂ ಹಿರಿಯರು ಕೂಡಿಕೊಳ್ಳುವವರಿದ್ದಾರೆ. ಅದರಂತೂ ನಮ್ಮ ಈ ಅಭಿಮಾನಿಗಳಾದ, ಶಾಸಕರ ಅಭಿಮಾನಿಗಳಾದ ಕಾಂಗ್ರೆಸ್ ಕಾರ್ಯಕರ್ತರಾದ ದಯವಿಟ್ಟು ಎಲ್ಲರೂ ಬೆಳಿಗ್ಗೆ, ಶನಿವಾರ ಬೆಳಿಗ್ಗೆ 6 ಗಂಟೆಗೆ ಬರಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಅದರಂತೆ ಒಂದು ನಾವು ಈಗಾಗಲೇ ನಾವು ಐಬಿಯಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಅದರಂತೆ ಕುಡಿಯುವ ನೀರು, ಅದು ಶರ್ಬತ್ತಾಗಲಿ, ಥಂಡಾ ಪಾನೀಯ ಆಗಲಿ, ಏನಾದರೂ ಇದ್ದರೆ ಚೆನ್ನ ಪ್ರವಾಸದಲ್ಲಿ ನಾವು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದು ಅಲ್ಲದೆ ಮುಂದೆ ಹೋದಂಗೆ ವಿಠ್ಠಲ ಮಂದಿರ ಇದೆ, ಪೆಟ್ರೋಲ್ ಪಂಪ್ ಹತ್ರ ಜೈನಾಪುರ, ಅಲ್ಲಿ ವಿಠ್ಠಲ ಮಂದಿರ ಅಂತ ಅಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಕ್ರಾಸ್ದಲ್ಲಿ, ಜೈನಾಪುರ ಕ್ರಾಸ್ದಲ್ಲಿ ಅಲ್ಲಿ ವ್ಯವಸ್ಥೆ ಮಾಡ್ತೀವಿ. ಎಲ್ಲೆಲ್ಲಿ ಬೇಕು, ಯಾವ ಥರ ಬೇಕು, ಜನರಿಗೆ ಸಹಕಾರ ಆಗಬೇಕು. ಯಾವುದೇ ಥರದ ಒಂದು ಆರೋಗ್ಯ ದೃಷ್ಟಿಯಿಂದ, ಮತ್ತು ಯಾಕಂದ್ರೆ ಬಿಸಿಲು ಭಾಳ, ಬೇಗನೆ ಚಾಲು ಮಾಡಿದರೆ ನಾವು ಹೋಗಿ 9-10 ತನಕ ಮುಟ್ಟಿಬಿಡ್ತೀವಿ. ಯಾಕಂದ್ರೆ ಅದ್ರ ಜೊತೆ ಆಂಬ್ಯುಲೆನ್ಸು ನಾವು ಒಂದು ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಯಾವುದೇ ಬಾಯ್ ಹಾಂ.